ಹರಿಹರನ ಎಲ್ಲ ರಗಳೆಗಳು ಆರಂಭವಾಗೋದು ಕೈಲಾಸದಿಂದ, ಭೂಮಿಯಿಂದ ಅಲ್ವೇ ಅಲ್ಲ. ಕೈಲಾಸದಿಂದ ಆರಂಭವಾಗಿ ಮತ್ತೆ ಕೈಲಾಸಕ್ಕೆ ಹೋಗಿ ಕೈಲಾಸದಲ್ಲೇ ಮುಕ್ತಾಯ ಆಗುತ್ತೆ. ಪ್ರಾಸ್ತಾವಿಕ ಮಾತುಗಳನ್ನಾಡ್ತಾ ನಾಗರಾಜ ಮೂರ್ತಿಯವರು ಒಂದು ಮಾತನ್ನು ಹೇಳಿದರು. ಯಾವುದೇ ಒಂದು ಪ್ರಶಸ್ತಿಗೆ ಗೌರವ ಬರೋದು ಯಾರಿಗೆ ಆ ಪ್ರಶಸ್ತಿ ಸಿಗುತ್ತೆ ಅನ್ನೋದ್ರ ಮೇಲೆ. ಇದು ಸಂಪೂರ್ಣ 100ಕ್ಕೆ 100 ಸತ್ಯ. ಯಾಕೆಂದರೆ ಈ ಕಲಬುರ್ಗಿ ಪ್ರಗತಿಪರ ಚಿಂತಕ ಪ್ರಶಸ್ತಿ ನನಗೂ ಕೊಟ್ಟಿದ್ದಾರೆ. ನನಗೆ ಕೊಟ್ಟಾಗ ಆಗದ ಸಂತೋಷಕ್ಕಿಂತ 10 100ರಷ್ಟು ಇವತ್ತು ಮಾವಳ್ಳಿ ಶಂಕರ್ ಕೊಟ್ಟಾಗ ನನಗೆ ಆಗಿದೆ. ಯಾಕೆಂದರೆ ಅವ್ರಿಗಿಂತ ಒಳ್ಳೆಯ ಆಯ್ಕೆ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ. ಕಲಬುರ್ಗಿಯವರ ಬಗ್ಗೆ ನಾವು ಮಾತನಾಡೋದು ಅಂತಂದರೆ ವಚನ ಸಾಹಿತ್ಯದ ಬಗ್ಗೆ, ಶರಣ ಚಳುವಳಿಯ ಬಗ್ಗೆ ಮಾತನಾಡೋದು ಅಂತ ಅರ್ಥ. ಯಾಕೆಂತಂದರೆ ಕಲಬುರ್ಗಿಯವರು ಜೀವನದುದ್ದಕ್ಕೂ ವಚನ ಸಾಹಿತ್ಯವನ್ನು, ಶರಣ ಪರಂಪರೆಯನ್ನು ವ್ಯಾಖ್ಯಾನ ಮಾಡುವುದು, ಅದನ್ನು ಅರ್ಥವಿಸುವುದಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟವರು ಮತ್ತು ಜೀವವನ್ನು ಬಲಿ ಕೊಟ್ಟವರು. ಅಂತಹ ಒಬ್ಬ ಕಲಬುರ್ಗಿಯವರ ಹೆಸರಿನಲ್ಲಿ ಇಂತಹ ಒಂದು ಪ್ರಶಸ್ತಿ ಇದೆ. 12ನೇ ಶತಮಾನದಲ್ಲಿ ಕನ್ನಡ ನಾಡಿನಲ್ಲಿ ನಡೆದಂತಹ ಒಂದು ಕ್ರಾಂತಿ ಏನಿದೆ, ಅದು ಇಡೀ ದೇಶದಲ್ಲಿಯೇ ಒಂದು ಅದ್ಭುತವಾದ ಒಂದು ಕ್ರಾಂತಿ. ಕರ್ನಾಟಕದ ಮಟ್ಟಿಗಂತೂ ಕನ್ನಡ ಸಂಸ್ಕೃತಿಯ ಚಹರೆಯನ್ನೇ ಅದು ಬದಲಾಯಿಸಿದಂತಹ ಒಂದು ಸಾಂಸ್ಕೃತಿಕ ಚಳುವಳಿ. ಈ ಒಂದು ಸಾರಿ ವಚನಕಾರರು 12ನೇ ಶತಮಾನದಲ್ಲಿ ಬಂದ ಮೇಲೆ ಇಡೀ Kannada Sahitya ಪರಂಪರೆ ಒಂದು ಹೊಸ ದಾರಿಯನ್ನು ಹಿಡಿಯಿತು ಮತ್ತು ಕನ್ನಡ ಸಂಸ್ಕೃತಿಯ ಚಹರೆನೇ ಬದಲಾಗಿ ಮುಂದೆ ಅದು ಹರಿದಾಸ ಸಾಹಿತ್ಯ ಇರಲಿ, ತತ್ವಪದಕಾರರಿರಲಿ, ಕೊನೆಗೆ ಮಲೆ ಮಹದೇಶ್ವರ ಮಂಟೇಸ್ವಾಮಿ ಪಂಥ ಇರಲಿ, ಎಲ್ಲವೂ ಸಹ ಶಿವಶರಣರ ಗಾಢವಾದ ಪ್ರಭಾವಕ್ಕೆ ಒಳಗಾದವು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ ಸರ್ವವ್ಯಾಪಿಯಾಗಿ ಶರಣರ ಪ್ರಭಾವ ಇರೋದನ್ನು ನಾವು ಕಾಣಬಹುದು. ಇಂತಹ ಒಂದು ಶರಣ ಚಳುವಳಿ ಮುಂದೆ ಯಾವುದೋ ಒಂದು ಘಟ್ಟದಲ್ಲಿ ಮಠೀಯ ವ್ಯವಸ್ಥೆಯ ಕಪಿಮುಷ್ಟಿಗೆ ಸಿಕ್ಕಿಬಿಡ್ತು. ಮಠೀಯ ವ್ಯವಸ್ಥೆ ಏನು ಮಾಡ್ತು ಅಂತಂದರೆ ಶರಣ ಚಳುವಳಿಯನ್ನು ತನ್ನ ಒಂದು ಚೌಕಟ್ಟಿಗೆ ಅಳವಡಿಸಿ ಅದಕ್ಕೊಂದು ಹೊಸ ರೂಪವನ್ನು ಕೊಡ್ತು. ವೈದಿಕ ಪರಂಪರೆಯ ಎಲ್ಲ ಆಚರಣೆಗಳು, ಮೌಢ್ಯಗಳು ನಿಧಾನಕ್ಕೆ ಈ ಶರಣ ಚಳುವಳಿಯಲ್ಲಿ ಪ್ರವೇಶಿಸಿದವು. ವೀರಶೈವ ಪುರಾಣಗಳನ್ನು ತಗೊಳ್ಳಿ, ಹರಿಹರನನ್ನು ತಗೊಳ್ಳಿ, ಇಡೀ ಪವಾಡಮಯವಾಗಿ ಎಲ್ಲ ಶರಣರ ಕಥೆಯನ್ನು ಕಟ್ಟೋದನ್ನು ನೀವು ನೋಡ್ಬೋದು. ಯಾವುದೇ ವೀರಶೈವ ಪುರಾಣ ಅಥವಾ ಹರಿಹರನ ಎಲ್ಲ ರಗಳೆಗಳು ಆರಂಭವಾಗೋದು ಕೈಲಾಸದಿಂದ, ಭೂಮಿಯಿಂದ ಅಲ್ವೇ ಅಲ್ಲ, ಕೈಲಾಸದಿಂದ ಆರಂಭವಾಗಿ ಮತ್ತೆ ಕೈಲಾಸಕ್ಕೆ ಹೋಗಿ ಕೈಲಾಸದಲ್ಲೇ ಮುಕ್ತಾಯ ಆಗುತ್ತೆ. ಇದು ಒಂದು ವಿಚಿತ್ರ. ಯಾಕೆಂತಂದರೆ ಜನಚಳವಳಿ ಒಂದು 12ನೇ ಶತಮಾನದಲ್ಲಿ ಹುಟ್ಟಿ ಆ ಜನಚಳವಳಿ ಕೈಲಾಸವಾಸಿಯಾಗಿದ್ದು ಈ ಮಠೀಯ ಪರಂಪರೆಯ ಒಂದು ಅದೇನು ಹೇಳಿದೆ, ಒಂದು ಬಿಗಿಯಾದ ಹಿಡಿತ. ಕನ್ನಡ ಕಲಬುರ್ಗಿಯವರು ಆಗಾಗ ಹೇಳ್ತಾ ಇದ್ರು, ಕನ್ನಡದ್ದೇ ಆದ ಧರ್ಮ ಯಾವುದಾದರೂ ಇದ್ದರೆ ಅದು ಲಿಂಗಾಯತ ಧರ್ಮ ಅಂತ. ಅದು 100ಕ್ಕೆ 100 ಸತ್ಯ. ಇದರಲ್ಲಿ ಯಾವ ಅಭಿಮಾನ, ಅಹಂಕಾರ ಇಲ್ಲ. ಯಾಕೆಂತಂದರೆ ಅದು ಜೈನ ಧರ್ಮ ಇರಲಿ, ಬೌದ್ಧ ಧರ್ಮ ಇರಲಿ, ಸೋಕಾಲ್ಡ್ ಹಿಂದೂ ಧರ್ಮ ಇರಲಿ, ಇವೆಲ್ಲವೂ ಕನ್ನಡ ನಾಡಿನಲ್ಲಿ ಹುಟ್ಟಿದವಲ್ಲ. ಕನ್ನಡ ನಾಡಿನಲ್ಲೇ ಹುಟ್ಟಿದಂಥ ಒಂದು ಧರ್ಮ ಯಾವುದಾದರೂ ಇದ್ದರೆ ಅದು ಲಿಂಗಾಯತ ಧರ್ಮ ಅನ್ನೋ ಮಾತನ್ನು ಅವರು ಆಗಾಗ ಹೇಳ್ತಾ ಇದ್ರು. ಅಂತ ಕಲಬುರ್ಗಿಯವರ ವೈಶಿಷ್ಟ್ಯ ಏನು ಅಂದರೆ ಇದೆ. ಯಾವ ಒಂದು ಧರ್ಮ ಪುರಾಣಗಳು ಮತ್ತು ಮಠೀಯ ವ್ಯವಸ್ಥೆಯ ಕೈಗೆ ಸಿಕ್ಕಿ ಅದು ಜನಸಾಮಾನ್ಯರಿಂದ ದೂರವಾಗಿತ್ತೋ ಆ ಒಂದು ಧರ್ಮವನ್ನು ವಾಸ್ತವ ನೆಲೆಯಲ್ಲಿ ಹೊಸ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದು ಕಲಬುರ್ಗಿಯವರ ಒಂದು ವೈಶಿಷ್ಟ್ಯ. ಶರಣರ ಜೀವನವನ್ನು ಕುರಿತಂಥ ಅನೇಕ ಕತೆಗಳು, ಪವಾಡಗಳು ಇವನ್ನೆಲ್ಲ ಕಲಬುರ್ಗಿಯವರು ಹೊಸ ಬೆಳಕಿನಲ್ಲಿ ನೋಡಿದರು. ಅವರ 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 ಸಮಕಾಲೀನರು ಮತ್ತು ಅವರಿಗೆ ಹಿರಿಯರಾದಂಥ ಅನೇಕ ವಿದ್ವಾಂಸರು ಬಹಳ ಅದ್ಭುತವಾದ ಕೊಡುಗೆಯನ್ನು ಶರಣರ ವಚನಗಳನ್ನು ವ್ಯಾಖ್ಯಾನ ಮಾಡುವಲ್ಲಿ, ವೀರಶೈವ ಸಾಹಿತ್ಯವನ್ನು ಮುನ್ನೆಲೆಗೆ ತರುವಲ್ಲಿ ಕೆಲಸ ಮಾಡಿದ್ದಾರೆ. ಪಿ.ಜಿ. ಹಳಕಟ್ಟಿಯವರು, ಶ್ರೀ ಶ್ರೀ ಬಸವನಾಳವರು, ಬೂಸ್ನೂರು ಮಠ, M.R. Srinivasa Murthy, L. Basavaraju, Kalburgi ಮುಂತಾಗಿ ಹೇಳ್ಬೋದು. ಆದರೆ ಕಲಬುರ್ಗಿಯವರು ಮಾತ್ರ ಒಂದು ವಿಶಿಷ್ಟವಾದ ರೀತಿಯಲ್ಲಿ ಧರ್ಮವನ್ನು ಜನಸಾಮಾನ್ಯರಿಗೆ ಮತ್ತು ವಿದ್ವಾಂಸರಿಗೆ ಅರ್ಥವಾಗುವಂತೆ ವ್ಯಾಖ್ಯಾನಿಸಿದರು.
ಇದು ಏನಾಯಿತು ಅಂತಂದರೆ, ವೈದಿಕ ಪರಂಪರೆ ನಿಧಾನಕ್ಕೆ ಮಠೀಯ ವ್ಯವಸ್ಥೆಯಲ್ಲಿ ಪ್ರವೇಶಿಸಿ ಸಂಸ್ಕೃತ ಭಾಷೆ ಶರಣರ ಭಾಷೆಯಾಗುವಂತಹ ಒಂದು ದುರಂತ ಕಂಡುಬಂತು. ಆಗ ಕಲಬುರ್ಗಿಯವರು ಬಹಳ ಸ್ಪಷ್ಟವಾಗಿ ಮೂರು ವಿಚಾರಗಳನ್ನು ಹೇಳಿದರು. ಒಂದು, ಲಿಂಗಾಯತ ಧರ್ಮವು ಸ್ವತಂತ್ರ ಧರ್ಮ, ಅದಕ್ಕೂ ವೈದಿಕ ಧರ್ಮಕ್ಕೂ ಅಥವಾ ಹಿಂದೂ ಧರ್ಮಕ್ಕೂ ಯಾವ ಸಂಬಂಧವೂ ಇಲ್ಲ ಅನ್ನುವ ಮಾತನ್ನು, ಅದರ ಜೊತೆಯಲ್ಲಿ ವೈದಿಕ ಧರ್ಮಕ್ಕೆ ಒಂದು ಪ್ರತಿಭಟನೆಯಾಗಿ ಹುಟ್ಟಿಕೊಂಡದ್ದು ಈ ಧರ್ಮ ಅನ್ನುವ ಮಾತನ್ನು ಬಹಳ ಎತ್ತರದ ದನಿಯಲ್ಲಿ ಹೇಳಿದರು. ಮತ್ತು ಇದಕ್ಕೆ ಒಂದು ಸ್ವತಂತ್ರ ಧರ್ಮ ಅನ್ನುವುದನ್ನು ಸ್ಥಾಪಿಸುವತ್ತ ಒಬ್ಬ ಪ್ರಚಾರಕನಂತೆ ಅವರು ಕೆಲಸ ಮಾಡಿದರು. ಅವರಿಗೆ ಕೆಲವು ಮಠಾಧೀಶರು ಸಹ ಬೆಂಬಲವನ್ನು ಕೊಟ್ಟರು. ಜೊತೆಯಲ್ಲಿ ವೈದಿಕ ಧರ್ಮ ಪ್ರತಿನಿಧಿಸುವಂತಹ ಮೌಢ್ಯ ಕಂದಾಚಾರಗಳು ಅವನ್ನೆಲ್ಲ ವಿರೋಧಿಸಿ ಇಲ್ಲಿಗೆ ಶರಣರು ಹೇಳಿದಂತಹ ಮೂರು ತತ್ವಗಳು, ಕಾಯಕ ತತ್ವ, ದಾಸೋಹ ತತ್ವ ಮತ್ತು ಇಷ್ಟಲಿಂಗ ತತ್ವ, ಈ ಮೂರು ತತ್ವಗಳ ವೈಶಿಷ್ಟ್ಯವನ್ನು ಅವರು ತಂದರು. ಮತ್ತು ನಾನೀಗಾಗಲೇ ಹೇಳಿದಂತೆ ಸಂಸ್ಕೃತ ಅಲ್ಲ ಈ ಧರ್ಮದ ಮಾಧ್ಯಮ, ಕನ್ನಡ ಅನ್ನೋದನ್ನು ಮತ್ತೆ ಮತ್ತೆ ಹೇಳಿದರು. ಇದು ಏನು ಅಂದರೆ, ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಒಂದು ದೊಡ್ಡ ಸವಾಲಾಯಿತು. ಹಿಂದೂ ಧರ್ಮದ ಒಂದು ಅಂಗ, ಈಗ ಅವರು ಹೇಳ್ತಾ ಇದ್ದಾರೆ, ಬೌದ್ಧ ಧರ್ಮ ಇರಲಿ, ಜೈನ ಧರ್ಮ ಇರಲಿ, ಸಿಖ್ ಧರ್ಮ ಇರಲಿ, ಎಲ್ಲವೂ ಸಹ ಹಿಂದೂ ಧರ್ಮದ ಅಂಗ ಅನ್ನೋದು ಅವರ ಸಿದ್ಧಾಂತ. ಹಾಗಿರುವಾಗ ಕಲಬುರ್ಗಿಯವರು ಮತ್ತೆ ಮತ್ತೆ ಹಿಂದೂ ಧರ್ಮಕ್ಕೂ ವಚನ ಧರ್ಮಕ್ಕೂ ಸಂಬಂಧವೇ ಇಲ್ಲ, ಇದು ಹಿಂದೂ ಧರ್ಮವನ್ನು ಪ್ರತಿಭಟಿಸಿ ಹುಟ್ಟಿದ ಧರ್ಮ ಅಂತ ಹೇಳಿದ್ರಿಂದ ಲಿಂಗಾಯತರಲ್ಲೇ ಇದ್ದಂಥ ಕೆಲವು ಪುರೋಹಿತ ವರ್ಗಕ್ಕೂ ಕೋಪ ಬಂತು, ಹಿಂದೂ ಧರ್ಮದ ವಕ್ತಾರರಿಗಂತೂ ಮಹಾ ನಿರಾಸೆ ಮತ್ತು ಕೋಪ ಬಂತು. ಇದು ನಿಜವಾಗಿಯೂ ಜನಗಳಲ್ಲಿ ಬೇರೂರು ಬಿಟ್ಟರೆ ಹಿಂದೂ ಧರ್ಮದ ವಿರುದ್ಧ ಈಗ ಬೌದ್ಧ, ಜೈನ, ಸಿಖ್ ಇವರೆಲ್ಲರೂ ತಿರುಗಿ ಬೀಳ್ಬೋದು ಅನ್ನುವ ಒಂದು ಹೆದರಿಕೆಯಿಂದಾಗಿ ಅವರಿಗೆ ನಮ್ಮಲ್ಲಿ ಒಂದು ವರ್ಗ ಇದೆ, ಅದನ್ನು ಕೋಮುವಾದಿಗಳ ವರ್ಗ. ಅವರು ವಾದ ಮಾಡೋಕ್ಕೆ ಬರೋದಿಲ್ಲ, ಚರ್ಚೆಗೆ ಬರೋದಿಲ್ಲ, ವಾಗ್ವಾದಕ್ಕೆ ಬರೋದಿಲ್ಲ, ಹೆದರಿಸೋದು, ಬೆದರಿಸೋದು, ಹಲ್ಲೆ ಮಾಡೋದು, ಅಗತ್ಯ ಬಿದ್ದರೆ ಕೊಲೆ ಮಾಡೋದು, ಇದು ಅವರ ಧರ್ಮ. ಅವರು ಕಲಬುರ್ಗಿಯವರ ಈ ನಿರ್ಭೀತ ಇದಕ್ಕೆ ತಿರುಗಿ ಬಿದ್ದು ಅವ್ರ ಮೇಲೆ ಮೊದಲು 2-3 ಸಾರಿ ಹಲ್ಲೆ ನಡೀತು. ಅದು ನಿಮ್ಮಲ್ಲಿ ಭಾಳ ಜನಕ್ಕೆ ಗೊತ್ತಿದೆ. 2-3 ಬಾರಿ ಹಲ್ಲೆ ನಡೆಸಿ ಅವರನ್ನು ಹೆದರಿಸೋದಕ್ಕೆ ಪ್ರಯತ್ನಪಟ್ಟರು. ನಾನಿದನ್ನು ಧೈರ್ಯವಾಗಿ ಹೇಳ್ತೀನಿ, ಈ ದೇಶದ ಉಪರಾಷ್ಟ್ರಪತಿಯಾಗಿದ್ದಂಥ ಒಬ್ಬ ಮಹನೀಯರು ಕಲಬುರ್ಗಿಯನ್ನು ಪ್ರೊಫೆಸರ್ಶಿಪ್ನಿಂದ ಇದು ಮಾಡಬೇಕು, ಡಿಸ್ಮಿಸ್ ಮಾಡಬೇಕು ಅಂತೇಳಿ ಗವರ್ನರ್ಗೆ ಒಂದು ಮನವಿಯನ್ನು ಕೊಟ್ಟರು. ಇದು ಯಾವುದಕ್ಕೂ ಹೆದರದೆ ಕಲಬುರ್ಗಿಯವರು ಧೈರ್ಯವಾಗಿ ನಿಂತು ತಾವು ನಂಬಿದ ತತ್ವಗಳನ್ನು ಪ್ರತಿಪಾದಿಸ್ತಾನೆ ಹೋದರು. ಕೊನೆಯ ಮಾರ್ಗವಾಗಿ ಕಲಬುರ್ಗಿಯವರನ್ನ ಗುಂಡಿಟ್ಟು ಕೊಂದರು. ಕಲಬುರ್ಗಿಯವರನ್ನಾಗಲಿ ಗೌರಿ ಲಂಕೇಶ್ ಅವರನ್ನಾಗಲಿ ಕೊಲ್ಲುವ ಹಿಂದೆ ಒಂದು ರಾಷ್ಟ್ರೀಯ ಸಂಚು ನಡೆದಿದೆ. ಬರೀ ಇದು ಅವರ ವೈಯಕ್ತಿಕ ಕಾರಣಕ್ಕಾಗಿ ಕರ್ನಾಟಕದ ಮೂಲದ ಕೆಲವರು ಕೊಂದದ್ದಲ್ಲ. ಕೊಂದಿರೋರು ಯಾರೇ ಇರ್ಬೋದು, ಅವರು ಪ್ರಯೋಗಿಸಿದ ಅಸ್ತ್ರ ಬಂದೂಕು ಯಾವುದೇ ಇರ್ಬೋದು, ಆದರೆ ಅದಕ್ಕೆ ನಡೆದ ಸಂಚು ಒಂದು ರಾಷ್ಟ್ರೀಯ ನೆಲೆಯಲ್ಲಿ ಕೋಮುವಾದಿಗಳು ಮಾಡಿದಂತಹ ಒಂದು ಭಾಳ ಕ್ರೂರವಾದಂತಹ ಒಂದು ಸಂಚು. ಅಂತಹ ಒಬ್ಬ ಜನಪರ ವಿದ್ವಾಂಸ, ಅಂತಹ ವಿದ್ವಾಂಸನ ಹೆಸರಿನ ಒಂದು ಪ್ರಶಸ್ತಿಯನ್ನು ನಮ್ಮ ಗೆಳೆಯ ಮಾವಳ್ಳಿ ಶಂಕರ್ ಅವರಿಗೆ ಕೊಟ್ಟಿರೋದು ನನಗೆ ಬಹಳ ಸಂತೋಷದ ವಿಚಾರ. ಜೊತೆಯಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡುವ ಒಂದು ಅದೃಷ್ಟ ನನ್ನ ಪಾಲಿಗೆ ಬಂದದ್ದು ಇನ್ನೂ ಸಂತೋಷದ ವಿಚಾರ. ಮಾವಳ್ಳಿ ಶಂಕರ್ ಅವರನ್ನ ನಾನು ಸುಮಾರು 40 ವರ್ಷಗಳಿಂದ ಬಲ್ಲೆ. ಅವರು ಬಿ ಕೃಷ್ಣಪ್ಪ, ಸಿದ್ಧಲಿಂಗಯ್ಯ, ಡಾಕ್ಟರ್ ಸಿದ್ಧಲಿಂಗಯ್ಯ ಮತ್ತು ದೇವನೂರು ಮಹಾದೇವ ಈ ಮೂರು ಜನರ ಒಡನಾಟದಲ್ಲಿ ಬೆಳೆದಂಥವರು ಮಾವಳ್ಳಿ ಶಂಕರ್. ಭಾಳ ಸಂತೋಷದ ಮತ್ತು ನಮಗೆ ಬಹಳ ಮುಖ್ಯವಾದ ಸಂಗತಿ ಏನು ಅಂದರೆ, Kannada Sahitya ಮತ್ತು ಕನ್ನಡ ಸಾಹಿತ್ಯವನ್ನು ಓದಿದ ಸಿದ್ಧಲಿಂಗಯ್ಯ, ಬಿ ಕೃಷ್ಣಪ್ಪ, ದೇವನೂರು ಮಹಾದೇವ ಅಂಥವರೇ ದಲಿತ ಸಂಘರ್ಷ ಸಮಿತಿಯನ್ನು ಹುಟ್ಟಾಕಿದರು. ಮತ್ತು ದಲಿತ ಸಂಘರ್ಷ ಸಮಿತಿಯ ಬೆಳವಣಿಗೆಯಲ್ಲಿ ಬಂದವರೆಲ್ಲರೂ ಕನ್ನಡ ಪರಂಪರೆ ಮತ್ತು ಕನ್ನಡ ಸಂಸ್ಕೃತಿ, ಕನ್ನಡ ಸಾಹಿತ್ಯದ ಬಗ್ಗೆ ಅಪಾರವಾದ ಕಾಳಜಿಯನ್ನು ಉಳ್ಳಂಥವರು. ಮಾವಳ್ಳಿ ಶಂಕರ್ ಸಹ ಅಂಥವರಲ್ಲಿ ಒಬ್ಬರು. ಅಂಬೇಡ್ಕರ್ ಅವರು ಹೇಳ್ತಾರೆ, ಸಂಘಟನೆ, ಹೋರಾಟ, ಅಧ್ಯಯನ, ಇದು ಅಂಬೇಡ್ಕರ್ ಹೇಳಿದ ಮೂಲ ಮಂತ್ರ. ಅಂಬೇಡ್ಕರ್ ಬರವಣಿಗೆಯನ್ನು ಬಹಳ ಆಳವಾಗಿ ಅಧ್ಯಯನ ಮಾಡಿದಂತಹ ಕೆಲವೇ ದಲಿತ ಸಂಘರ್ಷ ಸಮಿತಿಯ ನಾಯಕರಲ್ಲಿ ಮಾವಳ್ಳಿ ಶಂಕರ್ ಅವರು ಒಬ್ಬರು.
ಬಹಳ ಸಮಚಿತ್ತದ ಚಳುವಳಿಗಾರ, ಬಹಳ ರೇರು. ಅನೇಕ ದಲಿತ ನಾಯಕರಿಗೆ ಗಾಂಧೀಜಿಯನ್ನು ಕಂಡ್ರೆ ನ್ಯಾಯವಾದ ರೀತಿಯಲ್ಲೇ ಆಕ್ರೋಶ ಇದೆ. ಅದು ತಪ್ಪು ಅಂತ ನಾನು ಹೇಳೋದೇ ಇಲ್ಲ. ಯಾಕೆಂದರೆ ಪೂನಾ ಪ್ಯಾಕ್ಟ್ ಇದೆಯಲ್ಲ, ಪೂನಾ ಪ್ಯಾಕ್ಟ್ನಿಂದ ದಲಿತರಿಗೆ ಅನ್ಯಾಯ ಆಗಿದ್ದು ನಿಜ. ಅದರಿಂದ ಆಗ್ಬಿಟ್ಟು ಬಹಳ ಜನ ಅಂಬೇಡ್ಕರ್ ವಾದಿಗಳು ಗಾಂಧೀಜಿಯ ಬಗ್ಗೆ ಆಕ್ರೋಶವನ್ನು ಇಟ್ಕೊಂಡಿದ್ದಾರೆ. ಆದರೆ ನಾನು ಜನವರಿ 30ನೇ ತಾರೀಕು ಹುತಾತ್ಮ ದಿನಾಚರಣೆ ಎಂದು ಫ್ರೀಡಮ್ ಪಾರ್ಕ್ನಲ್ಲಿ ಮಾವಳ್ಳಿ ಶಂಕರ್ ಗಾಂಧೀಜಿ ಬಗ್ಗೆ ಆಡಿದ ಮಾತನ್ನು ಕೇಳಿ ಭಾಳ ಸಂತೋಷ ಆಯಿತು. ಸಮತೂಕದ ರೀತಿಯಲ್ಲಿ ಅಂಬೇಡ್ಕರ್ ಅವರ ಶ್ರೇಷ್ಠತೆಯನ್ನು ಒಪ್ಪಿಕೊಂಡು ಗಾಂಧೀಜಿಯವರು ಸಹ ತಮ್ಮದೇ ಮಾರ್ಗದಲ್ಲಿ ಹೇಗೆ ದಲಿತರ ಉದ್ಧಾರಕ್ಕೆ ಶ್ರಮಿಸಿದರು ಅನ್ನೋದನ್ನು ಮಾವಳ್ಳಿ ಶಂಕರ್ ಅವರು ಅರ್ತಿದ್ದಾರೆ. ಅದರಿಂದ ನಿಜವಾಗಿಯೂ ದಲಿತರ ಮುಂದೆ ಇಬ್ಬರ ಆದರ್ಶಗಳು ಇವೆ. ಈ ಇಬ್ಬರ ಆದರ್ಶಗಳನ್ನು ನಾವು ಒಪ್ಪಿಕೊಳ್ಳೋದು ಅನಿವಾರ್ಯ ಅನ್ನೋ ಮಾತನ್ನು ಹೇಳುವಂಥ ಒಂದು ಸಮಚಿತ್ತದ ಗುಣ ಮಾವಳ್ಳಿ ಶಂಕರ್ ಅವರಿಗೆ ಇದೆ. ವೈಯಕ್ತಿಕ ವಿಚಾರವನ್ನು ಈ ಸಭೆಯಲ್ಲಿ ಪ್ರಸ್ತಾಪಿಸೋದು ಉಚಿತ ಹೌದೋ ಅಲ್ವೋ ನನಗೆ ಗೊತ್ತಿಲ್ಲ. ಆದರೆ ಒಂದನ್ನು ಪ್ರಸ್ತಾಪಿಸೋದಕ್ಕೆ ಬಯಸ್ತೇನೆ. ನಿಮ್ಮಲ್ಲಿರೋರಿಗೆ ಅನೇಕ ಜನಗಳಿಗೆ ಗೊತ್ತಿಲ್ಲ, ಆದ್ದರಿಂದ ಅದನ್ನು ಹೇಳಬೇಕು. ಮಾವಳ್ಳಿ ಶಂಕರ್ ಅವರ ಸುಮಾರು 35-40 ವರ್ಷದಿಂದ ಮದುವೆ ಆಯಿತು. ಆ ಮದುವೆ ಒಂದು ವಿಶಿಷ್ಟವಾದ ಮದುವೆ. ಯಾಕೆ ಅಂತಂದರೆ ವೀರಶೈವ ಪರಂಪರೆಯ ಪಂಚಾಚಾರ್ಯ ಪರಂಪರೆಯ ನಿಡುಮಾಮಿಡಿ ಮಠದಲ್ಲಿ ಅವ್ರ ಮದುವೆ ಆಯಿತು. ವೀರಭದ್ರ ಚನ್ನಮಲ್ಲ ಸ್ವಾಮಿಯವರ ನೇತೃತ್ವದಲ್ಲಿ ಆ ಮದುವೆ ನಡೆಯಿತು. ನಾನು ಆ ಮದುವೆಯಲ್ಲಿ ಪ್ರತ್ಯಕ್ಷದರ್ಶಿ. ಯಾಕೆ ಅಂತಂದರೆ ನಮ್ಮ ಕನ್ನಡ ಅಧ್ಯಯನ ಕೇಂದ್ರದ ವಿದ್ಯಾರ್ಥಿನಿಯನ್ನೇ ಮಾವಳ್ಳಿ ಶಂಕರ್ ಅವತ್ತು ಮದುವೆಯಾಗಿದ್ದು. ಆದ್ದರಿಂದ ಕನ್ನಡ ಅಧ್ಯಯನ ಕೇಂದ್ರದ ಅಧ್ಯಾಪಕನಾದ ನಾನು ಅಲ್ಲಿ ಇದ್ದೆ. ಅದೊಂದು ಕಣ್ಣಿಗೆ ನೋಡುವಂಥ ಹಬ್ಬ. ನಮ್ಮ ದಲಿತ ಸೋದರರು ಇಡೀ ಮಠದ ಒಳಗೆ ಹೊರಗೆ ಎಲ್ಲ ಓಡಾಡಿಕೊಂಡು ಅಡುಗೆ ಮಾಡೋದು, ಅಡುಗೆ ಬಡಿಸೋದು ಎಲ್ಲ ಕೆಲಸವನ್ನು ಮಾಡ್ತಾಯಿದ್ರು. ಒಂದು ಕ್ಷಣ ಪೂರ್ತಿ ಅಲ್ಲದೆ ಇದ್ರೂ ಅಲ್ಪ ಸ್ವಲ್ಪ ಮಟ್ಟಿಗೆ 12ನೇ ಶತಮಾನದಲ್ಲಿ ಮಹಾಮನೆಯಲ್ಲಿ ನಡೆದಿರಬಹುದಾದಂಥ ಮದುವೆ ಒಂದು ಸ್ವಲ್ಪ ಮಟ್ಟಿಗೆ ಅವತ್ತು ನನಗೆ ಜ್ಞಾಪಕಕ್ಕೆ ಬಂತು. ಅದರಿಂದ ಕನ್ನಡ ಸಂಸ್ಕೃತಿಯ ಇತಿಹಾಸದಲ್ಲಿ ಭಾಳ ಒಳ್ಳೆಯ ದಲಿತ ಪರವಾದಂತಹ ಒಂದು ಚಳುವಳಿಯನ್ನು ಮುನ್ನಡೆಸ್ತಾ ಇರುವಂತಹ ನಾಯಕ. ಒಂದು ಮಾತನ್ನು ಹೇಳಬೇಕು, ಇವತ್ತು ಬಹಳ ಸೃಜನಶೀಲವಾಗಿ ಯೋಚನೆ ಮಾಡುವಂತಹ ಕೆಲವೇ ಕೆಲವು ದಲಿತ ಚಿಂತಕರು ಕನ್ನಡ ನಾಡಿನಲ್ಲಿದ್ದಾರೆ. ಬಹಳ ಆಶ್ಚರ್ಯ ಏನು ಅಂದರೆ, ಕಳೆದ 25 ವರ್ಷದಲ್ಲಿ ದಲಿತ ಸಾಹಿತ್ಯ, ದಲಿತ ಸಂಸ್ಕೃತಿ, ದಲಿತ ಚಿಂತನಾ ಪರಂಪರೆ ಎಷ್ಟೊಂದು ಚೆನ್ನಾಗಿ ಬೆಳೆದಿದೆ ಅಂತಂದರೆ, ಅದು ಯಾರಿಗೂ ಸರಿಜೋಡಿಯಾಗಿ ಅಥವಾ ಯಾರನ್ನು ಮೀರಿಸಬಲ್ಲಂತಹ ರೀತಿಯಲ್ಲಿ ಅದು ಬೆಳೆದು ನಿಂತಿದೆ. ಅದರ ಹಿಂದೆ ಇಂತಹ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿ ನಡೆಸಿದಂತಹ ಚಳುವಳಿ ಇದೆಲ್ಲವೂ ಕಾರಣ. ಆದ್ದರಿಂದ ಇವತ್ತು ಮಾವಳ್ಳಿ ಶಂಕರ್ ಅವರಿಗೆ ಇಂತಹ ಒಂದು ಪ್ರಶಸ್ತಿ ಬಂದಿರೋದಕ್ಕೆ ಬಹಳ ಸಂತೋಷದಿಂದ ನಿಮ್ಮೆಲ್ಲರ ಪರವಾಗಿ ಅವರನ್ನು ನಾನು ಅಭಿನಂದಿಸ್ತೇನೆ. ಕೊನೆಯದಾಗಿ ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ ಅಧ್ಯಕ್ಷರಾದ ಮಹಾದೇವಯ್ಯನವ್ರನ್ನ ಅಭಿನಂದಿಸ್ತೇ ಇದ್ದರೆ ನನ್ನ ಮಾತು ನಿಜವಾಗಿ ಪೂರ್ಣವಾಗೋದಿಲ್ಲ. ನಿವೃತ್ತ ಜೀವನವನ್ನು ಇಷ್ಟೊಂದು ಸಾರ್ಥಕವಾಗಿ ಕಳೆಯೋರು ಬಹಳ ಅಪರೂಪ. ನಿಜ ವರ್ಚುವಲಿ ತನು ಮನ ಧನ ಎಲ್ಲವನ್ನೂ ವಚನ ಚಳುವಳಿ ಮತ್ತು ಶರಣ ಚಳುವಳಿಯ ಪ್ರಚಾರಕ್ಕೆ ಮೀಸಲಿರಿಸುವಂಥ ಒಬ್ಬ ಅಪೂರ್ವ ವ್ಯಕ್ತಿ ಶ್ರೀಮಾನ್ ಮಹಾದೇವಯ್ಯನವರು. ಈ ಮಹಾದೇವಯ್ಯನವರಿಗೆ ಬಲಗೈ ಬಂಟ ನಮ್ಮ ನಾಗರಾಜ್ ಮೂರ್ತಿ. ನಾಗರಾಜ್ ಮೂರ್ತಿ ಅವರಿಗೆ 24 ಗಂಟೆ ಸಾಕಾಗೋದಿಲ್ಲ. ದಿವಸದಲ್ಲಿ 24 ಗಂಟೆ ಇದೆ, ಇನ್ನು ಸ್ವಲ್ಪ ಜಾಸ್ತಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಭಾರತ ಯಾತ್ರಾ ಕೇಂದ್ರ ಮತ್ತು ಕರ್ನಾಟಕ ನಾಟಕ ಅಕಾಡೆಮಿ, ಶರಣ ಸಾಹಿತ್ಯ ಪರಿಷತ್ತು, ರಂಗಭೂಮಿ ಸಂಘಟನೆ, ಮತ್ತು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಯಾವ ಪ್ರಗತಿಪರ ಚಳುವಳಿ ನಡೆದರೂ ಅಲ್ಲಿ ನಾಗರಾಜ ಮೂರ್ತಿ ಇದ್ದೇ ಇರ್ತಾರೆ. ಇಂತಹ ಒಬ್ಬ ವ್ಯಕ್ತಿ ಮಹಾದೇವಯ್ಯನವ್ರಿಗೆ ಬೆಂಬಲವಾಗಿ ನಿಂತು ಇಂಥ ಅಪೂರ್ವ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಭಾಳ ಒಳ್ಳೆಯ ಒಂದು ಪ್ರಗತಿಪರ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ. ಇದಕ್ಕಾಗಿ ನಾಗರಾಜ ಮೂರ್ತಿಯವ್ರನ್ನ, ಮಹಾದೇವಯ್ಯನವ್ರನ್ನ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.